BJP ಒಂದು ಗಂಟೆಯೊಳಗೆ ಎದ್ದು ಬಿದ್ದು ಪ್ರತ್ಯುತ್ತರ ಕೊಡೋದಕ್ಕೆ ಕಾರಣ ಆಗೋ ಹಾಗೆ ಮುಂಬೈನಲ್ಲಿ ರಾಹುಲ್ ಗಾಂಧಿ ಅವರು ಮಾಡಿದಂತಹ ಆರೋಪಗಳು ಏನಿದ್ವು? ಈ ಆರೋಪಗಳನ್ನ BJP ಇಷ್ಟು ಗಂಭೀರವಾಗಿ ತೆಗೆದುಕೊಳ್ಳೋದಕ್ಕೆ ಕಾರಣ ಆಗಿದ್ದೇನು? ಮೋದಿ ಅದಾನಿ ಸಂಬಂಧವನ್ನ ಸಮರ್ಥಿಸಿಕೊಳ್ಳೋದಕ್ಕೆ ಅಷ್ಟು ಬೇಗ BJP ಮುಂದಾಗಿದ್ ಯಾಕೆ? ಏನೋ ತಪ್ಪಾಗಿದೆ ಅನ್ನೋದನ್ನ ಅದು ಸೂಚಿಸ್ತಾ ಇದೆಯಾ? ಪ್ರಧಾನಿ ಮೋದಿ ಅವರ ಏಕ್ ಹೇತು ಸೇಫ್ ಹೇ ಅನ್ನೋದ್ರ ನಿಜವಾದ ಅರ್ಥ ನೀಡೋ ಮೂಲಕ ಮಹಾರಾಷ್ಟ್ರ ಚುನಾವಣೆಯಲ್ಲಿ ಇಡೀ ನಿರೂಪಣೆಯನ್ನೇ ರಾಹುಲ್ ಬದಲಾಯಿಸಿದ್ರೆ BJPಯ ಉತ್ತರ ಎಷ್ಟು ಜಾಣ್ಮೆ ಮತ್ತು ಕಾಪಟ್ಯದಾಗಿದೆ. ತಾಯಿ ಮಗ ಜಾಮೀನಿನ ಮೇಲೆ ಹೊರಗಿದ್ದಾರೆ ಅಂತ ಹೇಳಿದೆ BJP. BJP ಅದೆಷ್ಟು ನಾಯಕರು ಮತ್ತು ಮಿತ್ರರು ಭ್ರಷ್ಟಾಚಾರ ಪ್ರಕರಣಗಳಲ್ಲಿ ಜಾಮೀನಿನ ಮೇಲೆ ಹೊರಗಿಲಾಗಿದ್ರೆ, ಭ್ರಷ್ಟಾಚಾರ ಪ್ರಕರಣದಲ್ಲಿ ಬರೀ ಆರೋಪಿ ಅಲ್ಲ, ಅಪರಾಧಿಯಾಗಿರುವಂತಹ ಮಧು ಕೋಡ ಅವರ ಪತ್ನಿ ಗೀತಾ ಕೋಡ ಪರ ಪ್ರಧಾನಿ ಮೋದಿ ಅವರು ಪ್ರಚಾರ ಮಾಡ್ತಾ ಇರೋದ್ರ ಬಗ್ಗೆ BJP ಮಾತಾಡುತ್ತಾ? ಯೋಜನೆಗಳು ಗುಜರಾತ್ಗೆ ಸ್ಥಳಾಂತರಗೊಂಡಿದ್ರಿಂದ ಮಹಾರಾಷ್ಟ್ರದಲ್ಲಿ ನಷ್ಟ ಆಗುವಂತಹ ಉದ್ಯೋಗಗಳೆಷ್ಟು? ಈ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ದೇನು? ಆರೋಪಗಳಿಗೆ ನೇರ ಪ್ರತ್ಯುತ್ತರವನ್ನ ನೀಡುವ ಬದಲು ವೈಯಕ್ತಿಕ ದಾಳಿ ಮತ್ತು ನೆಹರು ಗಾಂಧಿ ಕುಟುಂಬದ ಪರಂಪರೆಯ ಮೇಲೆ ದಾಳಿ ಮಾಡುವಂತಹ ಕೀಳುಮಟ್ಟದ ರಾಜಕೀಯವನ್ನೇ BJP ಯಾಕೆ ಮಾಡುತ್ತೆ? ಚರಿತ್ರೆಯನ್ನ ನೆನಪಿಸಿಕೊಳ್ಳೋದು ಅಗತ್ಯ. ಆದ್ರೆ BJP ಹಳೆಯರ ಬಗ್ಗೆ ಅತಿಯಾಗಿ ಮಾತನಾಡೋದನ್ನ ನಿಲ್ಲಿಸಿ ಭವಿಷ್ಯದ ಬಗ್ಗೆ ಹೆಚ್ಚು ಮಾತನಾಡೋದು ಯಾವಾಗ? ನಿನ್ನೆ ಬೆಳವಣಿಗೆಗಳ ಬೆನ್ನಿಗೆ ಎದ್ದಿರುವಂತಹ ಈ ಪ್ರಶ್ನೆಗಳನ್ನ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡೋಣ. ಆದ್ರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈಗಲೇ ಈ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂತಹ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿಬಿಡಿ. ತಿಜೋರಿಯನ್ನ ತೋರಿಸಿ ರಾಹುಲ್ ಗಾಂಧಿ ಅವರು ಮಾಡಿರುವಂತಹ ಆರೋಪಗಳು ಹಾಗೂ ಅದಕ್ಕೆ BJPಯ ಪ್ರತಿಕ್ರಿಯೆ ಕುರಿತು ನಿಮಗೆ ಏನು ಅಭಿಪ್ರಾಯ ಇದೆ ಅದನ್ನ ಕೆಳಗಡೆ ಕಮೆಂಟ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ಇದರ ಲಿಂಕ್ ಅನ್ನ ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಈಗ ವಿಷಯಕ್ಕೆ ಬರೋಣ. ಮುಂಬೈನಲ್ಲಿ ಸೋಮವಾರ ನಡೆಸಿದಂತಹ ಸುದ್ದಿಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಅವರು ಸೇಫ್ ಅನ್ನೋದ್ರ ಹೊಸ ವ್ಯಾಖ್ಯಾನವನ್ನೇ ನೀಡಿದ್ರು. BJPಯ ಈ ಏಕ್ ಹೇತು ಸೇಫ್ ಅನ್ನುವಂತಹ ಘೋಷಣೆಯನ್ನ ತಿಜೋರಿಯ ಜೊತೆಗೆ ಜೋಡಿಸಿದ ವಿಶೇಷ ಆಗಿತ್ತು. ಸುದ್ದಿಗೋಷ್ಠಿಯಲ್ಲಿ ರಾಹುಲ್ ತಿಜೋರಿಯನ್ನ ತೆರೆದು ಎರಡು ಪೋಸ್ಟರ್ಗಳನ್ನ ಅದರಿಂದ ಹೊರತೆಗೆದ್ರು. ಒಂದು ಪೋಸ್ಟರ್ನಲ್ಲಿ ಧಾರಾವಿಯ ನಕ್ಷೆ ಮತ್ತು ಇನ್ನೊಂದರಲ್ಲಿ ಅದಾನಿ ಮತ್ತು ಪ್ರಧಾನಿ ಮೋದಿ ಅವರ ಒಂದು ಫೋಟೋ ಇದ್ವು. ಅದಾನಿಯ ಕಣ್ಣು ಧಾರಾವಿಯ ಮೇಲೆ ಅಂತಂದ್ರೆ ಮಹಾರಾಷ್ಟ್ರದ ಸಂಪತ್ತಿನ ಮೇಲೆ ಬಿದ್ದಿದೆ ಮತ್ತು ಮುಂಬೈಯನ್ನ ಬದಲಿಸೋದ್ರ ಕಡೆಗೆ ಗಮನ ಇದೆ ಅನ್ನೋದನ್ನ ಈ ಎರಡು ಪೋಸ್ಟರ್ಗಳ ಮೂಲಕ ರಾಹುಲ್ ಗಾಂಧಿ ಅವರು ಹೇಳಿದ್ರು. ರಾಹುಲ್ ಗಾಂಧಿ ಅವರ ಈ ಸುದ್ದಿಗೋಷ್ಠಿಯ ಬೆನ್ನಲ್ಲೇ BJP ಕೂಡ ಸುದ್ದಿಗೋಷ್ಠಿಯನ್ನ ನಡೆಸಿ ಉತ್ತರ ನೀಡಿತು. ಸಂಬಿತ್ ಪಾತ್ರ ಕೂಡ ಎರಡು ಪೋಸ್ಟರ್ನ ಹಿಡ್ಕೊಂಡು ಬಂದಿದ್ರು. ಸೇಫ್ಗೆ ಅದು ತನ್ನದೇ ಅರ್ಥವನ್ನ ಕೊಟ್ಟಿತು. ಇನ್ನು BJP ಕೇವಲ ಒಬ್ಬ ವ್ಯಕ್ತಿ ಲಾಭಕ್ಕಾಗಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ರಾಹುಲ್ ಆರೋಪ BJPಗೆ ಸಹಜವಾಗಿಯೇ ಇಷ್ಟ ಆಗ್ಲಿಲ್ಲ. ಈ ಚುನಾವಣೆಯಿಂದ ಮಹಾರಾಷ್ಟ್ರ ಮತ್ತು ಜಾರ್ಖಂಡ್ ಜನರಿಗೆ ಏನ್ ಸಿಗುತ್ತೆ ಅನ್ನೋದನ್ನ ಕಾಲಾನೇ ಹೇಳುತ್ತೆ. ಆದ್ರೆ ಒಂದು ವಿಷಯ ಇಲ್ಲಿ ಸ್ಪಷ್ಟವಾಗಿದೆ, 10 ವರ್ಷಗಳ ಕಾಲ ಅಧಿಕಾರದಲ್ಲಿ ಇದ್ರೂ ಕೂಡ BJPಗೆ ಧರ್ಮದ ರಾಜಕೀಯ ಮತ್ತು ಹಿಂದೂಗಳು ಅಪಾಯದಲ್ಲಿದ್ದಾರೆ ಅನ್ನುವಂಥ ಸಿದ್ಧಾಂತವನ್ನ ಹೊರತುಪಡಿಸಿ ಬೇರೆ ಯಾವುದೇ ವಿಷಯ ಇಲ್ಲ. ಏಕ್ ಹೇತೋ ಸೇಫ್ ಅನ್ನೋದ್ರ ಈ BJPಯ ಸ್ಲೋಗನ್ ಬಗ್ಗೆ ಸುದ್ದಿಗೋಷ್ಠಿಯಲ್ಲಿ ಪ್ರಸ್ತಾಪಿಸಿದಂತ ರಾಹುಲ್ ಗಾಂಧಿ ಏಕಂತಂದ್ರೆ ಮೋದಿ, ಅದಾನಿ, ಅಮಿತ್ ಶಾ ಅಂತ ಹೇಳಿದ್ರು. ಸೇಫ್ ಆಗಿರೋರು ಅದಾನಿ ಅಂತ ಹೇಳಿದ್ರು. ಕಷ್ಟ ನಷ್ಟ ಅನುಭವಿಸಬೇಕಾದವರು ಧಾರಾವಿಯ ಜನ ಅಂತ ರಾಹುಲ್ ಗಾಂಧಿ ವಿವರಿಸಿದ್ರು. ದೇಶದ ಸಣ್ಣ ಉದ್ಯಮಗಳ ನೆಲೆಯಾಗಿರುವಂತಹ ಧಾರಾವಿಯನ್ನ ಒಬ್ಬ ವ್ಯಕ್ತಿಗಾಗಿ ಬಲಿ ಕೊಡುವಂತ ಕೆಲಸ ನಡೆದಿದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು.
ये 1 लाख करोड़ रुपए का धंधा चल रहा है। ये आप देखिए, हमारे प्रधानमंत्री जी और अदानी जी एक साथ खड़े हैं, एक हैं तो सेफ हैं, और ये लक्ष्य है। तो उन्होंने अपना नारा दिया है, हम उनका थोड़ा नारे को आपको समझाना चाहते थे।
ಅವರು ತಮ್ಮ ಘೋಷಣೆಯನ್ನ ಮಾಡಿದ್ದಾರೆ, ಅದ್ರ ಮರ್ಮ ಏನನ್ನೋದನ್ನ ನಾವು ನಿಮಗೆ ಬಿಡಿಸಿ ಹೇಳಿದೀವಿ. ಈ ಚುನಾವಣೆಯಲ್ಲಿನ ಮೋದಿ ಘೋಷಣೆ ಬಹಳ ಸರಿಯಾದಂತ ಘೋಷಣೆನೇ ಆಗಿದೆ. ಏಕ್ ಹೇ ತೋ ಸೇಫ್ ಅನ್ನೋದ್ರಲ್ಲಿ ಸೇಫ್ ಯಾರು, ಯಾರ ರಕ್ಷಣೆ ಆಗ್ತಾ ಇದೆ, ಏಕ್ ಯಾರು ಅನ್ನುವಂಥದ್ದೇ ಪ್ರಶ್ನೆ ಅಂತ ರಾಹುಲ್ ಗಾಂಧಿ ಹೇಳಿದ್ರು.
एक हैं तो सेफ हैं, वो मैंने इतनी अच्छी तरह आपको दिखाया है, उसको समझाया है कि एक है तो सेफ है। एक कौन है? एक नरेंद्र मोदी जी हैं, अदानी जी हैं, अमित शाह जी हैं। सेफ हैं तो कौन सेफ है? अदानी जी सेफ हैं। कष्ट किसको होगा? धारावी की जनता को होगा। नुकसान किसका होगा? धारावी की जनता को होगा। जो हिंदुस्तान की स्मॉल और मीडियम इंडस्ट्रीज हैं, जिसका एक चिन्ह धारावी है, उसको एक व्यक्ति के लिए खत्म किया जा रहा है। तो लड़ाई यही है। नारा उन्होंने दिया, हमने आपको समझा दिया। इस इलेक्शन का नारा मोदी जी ने दिया है और बिल्कुल सही नारा है, एक है तो सेफ है। सवाल है सेफ कौन है, सेफ किसका है, एक कौन है, यह सवाल है।
ಇದಕ್ಕೆ ಉತ್ತರವಾಗಿ ಸಂಬಿತ್ ಪಾತ್ರ ತಿಜೋರಿ ಅಂತ ಅಂದ್ರೆ ಸುರಕ್ಷೆ ಅನ್ನುವಂಥ ಅರ್ಥ ಇರೋ ಹಾಗೆ ತಿಜೋರಿ ಅನ್ನುವಂಥ ಅರ್ಥ ಕೂಡ ಇದೆ. ಹಲವು ವರ್ಷಗಳಿಂದ ತಿಜೋರಿಯನ್ನ ಲೂಟಿ ಮಾಡ್ತಾ ಇರುವಂತಹ ಜನ ಸೇಫ್ ಅಂತಂದ್ರೆ ತಿಜೋರಿ ಅಂತಾನೆ ಅರ್ಥ ಮಾಡ್ಕೊಂಡಿದ್ದಾರೆ. ಇದು ಯಾರ್ ತಪ್ಪು ಅಲ್ಲ, ಇದು ಆ ಕುಟುಂಬದ ತಪ್ಪು. ಆ ಕುಟುಂಬ ಹಲವು ವರ್ಷಗಳಿಂದ ಭಾರತದ ತಿಜೋರಿಯನ್ನ ಲೂಟಿ ಮಾಡಿದೆ. ಗಾಂಧಿ ಕುಟುಂಬ ಅನೇಕ ಹಗರಣಗಳ ಮೂಲಕ ಭಾರತವನ್ನ ಲೂಟಿ ಮಾಡಿದೆ ಅಂತ ಲೇವಡಿ ಮಾಡಿದ್ರು. ತಾಯಿ ಮಗ ಇಬ್ರು ಬೇಲ್ ಮೇಲ್ ಹೊರಗಿದ್ದಾರೆ ಅಂತ ಕೂಡ ಸಂಬಿತ್ ಪಾತ್ರ ಟೀಕೆ ಮಾಡಿದ್ರು. ಇದನ್ನ ಅವ್ರು ಪೋಸ್ಟರ್ ತೋರಿಸಿ ಹೇಳಿದ್ರು. ಆದ್ರೆ ಬೇಲ್ ಮೇಲ್ ಹೊರಗಿದ್ದಾರೆ ಅನ್ನೋದ್ರ ಅರ್ಥ ಅವ್ರ ಅಪರಾಧಿಗಳು ಅಂತ ಏನಲ್ವಲ್ಲ.
उन्होंने पोस्टर दिखाया है तो हम भी पीछे नहीं रहेंगे। ये असली पोस्टर तो ये है। क्या है तिजोरी के अंदर? ये मोटा माल जो गांधी परिवार ने लूटा है वो है तिजोरी के अंदर। दूसरा पोस्टर है छोटा पोपट कर दी अपनी पार्टी चौपट, और ये छोटा पोपट नामांकन बाला साहेब ठाकरे द्वारा किया गया है।
ಆದ್ರೆ ವಿಪಕ್ಷಗಳನ್ನ ಈ ರೀತಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸೋ ಮೂಲಕ BJP ತನ್ನನ್ನು ತಾನು ಸೇಫ್ ಮಾಡ್ಕೊಳ್ಳೋದ್ರ ಬಗ್ಗೆ ಇದೇ ಸಂಬಿತ್ ಪಾತ್ರ ಖಂಡಿತವಾಗಿಯೂ ಏನನ್ನೂ ಹೇಳೋದಿಲ್ಲ. BJP ಸರ್ಕಾರ ಯಾರನ್ನೆಲ್ಲ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿತ್ತೋ ಅವರಿಗೆಲ್ಲ ಜಾಮೀನು ನೀಡುವಾಗ ಸುಪ್ರೀಂ ಕೋರ್ಟ್ ಮತ್ತೆ ಮತ್ತೆ ದುರ್ಬಲ ಸಾಕ್ಷಿ, ಅಕ್ರಮ ಬಂಧನ, ಸುಳ್ಳು ಆರೋಪಗಳ ಬಗ್ಗೆ ಹೇಳಿದೆ. ಕಳೆದ 10 ವರ್ಷಗಳಿಂದಲೂ ಕೂಡ ತನಿಖಾ ಏಜೆನ್ಸಿಗಳನ್ನ ಬಳಸ್ಕೊಂಡು ಇದನ್ನೇ ಮಾಡ್ತಾ ಬರಲಾಗಿದೆ. ಹೀಗಿರುವಾಗ್ಲೂ ಕೂಡ ಬೇಲ್ ಮೇಲೆ ಹೊರಗಿದ್ದಾರೆ ಅನ್ನೋದನ್ನ ಅಪರಾಧಿಗಳು ಅನ್ನುವಂತೆ ತೋರಿಸುವಂತ ಈ ಬೂಟಾಟಿಕೆ ಯಾಕೆ? ರಾಜಕೀಯ ವಿರೋಧಿಗಳನ್ನ ಗುರಿ ಮಾಡುವ ಈ BJP ರೀತಿಯನ್ನ ದೇಶ ನೋಡ್ತಾನೆ ಬಂದಿದೆ. ಭ್ರಷ್ಟಾಚಾರಿಗಳು ಅಥವಾ ಭ್ರಷ್ಟಾಚಾರ ಆರೋಪ ಹೊತ್ತು ಜೈಲಿಗೆ ಹೋಗಿ ಬಂದವರು BJP ಸೇರಿದ್ದನ್ನ ಅಥವಾ BJP ಮೈತ್ರಿಯ ಭಾಗವಾಗಿರೋದನ್ನ ಕೂಡ ನಾವೆಲ್ಲ ನೋಡಿದೀವಿ. NDA ಅಭ್ಯರ್ಥಿ ನವಾಬ್ ಮಲಿಕ್ ಏನ್ ಹಾಗಾದ್ರೆ ಕರ್ನಾಟಕ BJP ನಾಯಕ ಯಡಿಯೂರಪ್ಪ ಬೇಲ್ ಮೇಲೆ ಹೊರಗಿರೋರಲ್ವಾ?
ಜಾರ್ಖಂಡ್ ಮಾಜಿ ಸಿಎಂ ಮಧು ಕೋಡ ಪತ್ನಿ ಗೀತಾ ಕೋಡ BJP ಅಭ್ಯರ್ಥಿಯಾಗಿ ಚುನಾವಣೆಗೆ ಸ್ಪರ್ಧೆ ಮಾಡಿದ್ದು, ಅವ್ರ ಪರವಾಗಿ ಮೋದಿ ಅವರು ಪ್ರಚಾರ ಮಾಡಿರೋದ್ರ ಬಗ್ಗೆ ಸಂಬಿತ್ ಪಾತ್ರ ಯಾಕೆ ಹೇಳೋದಿಲ್ಲ? ಪ್ರಚಾರ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವಂತ ಮಧು ಕೋಡ ಭ್ರಷ್ಟಾಚಾರ ಪ್ರಕರಣದಲ್ಲಿ ಶಿಕ್ಷೆ ಅನುಭವಿಸಿದವರಲ್ವಾ? ಅವ್ರ ಶಿಕ್ಷೆಗೆ ತಡೆ ನೀಡೋದಕ್ಕೆ ಸುಪ್ರೀಂ ಕೋರ್ಟ್ ನಿರಾಕರಿಸ್ತಲ್ವಾ? ಹೀಗಿದ್ರು ಕೂಡ ಅವ್ರು ಚುನಾವಣೆಯ ಕಣದಲ್ಲಿರ್ತಾರೆ. ಆದ್ರೆ ಇದು ಯಾವುದನ್ನು ಯಾರು ಕೂಡ ಪ್ರಶ್ನೆ ಮಾಡೋದಿಲ್ಲ ಅನ್ನೋದು ಬಿಜೆಪಿಗೆ ಗೊತ್ತಾಗ್ಬಿಟ್ಟಿದೆ. ಪ್ರಶ್ನಿಸುವ ರಾಹುಲ್ ಅಂತ ನಾಯಕರ ಬಗ್ಗೆ ವ್ಯಂಗ್ಯ ಮಾಡ್ತಾ ಸತ್ಯವನ್ನ ಮರೆಸುವಂತ ಜಾಣತನವನ್ನ ಅದು ಮಾಡ್ತಾ ಬಂದಿದೆ. ಆದ್ರೆ ರಾಹುಲ್ ಅವರು ಹೇಳುವಂತ ಈ ಸತ್ಯವನ್ನ ಅವರು ಬಿಜೆಪಿಯ ಬಣ್ಣ ಬಯಲು ಮಾಡುವಂತ ರೀತಿಯನ್ನ ಅಷ್ಟು ಸುಲಭವಾಗಿ ಮರೆಮಾಚೋದಿಕ್ ಸಾಧ್ಯ ಇಲ್ಲ. ಮುಂಬೈನ ಸುದ್ದಿಗೋಷ್ಠಿಯಲ್ಲಿ ರಾಹುಲ್ ಗಾಂಧಿ ಮುಂಬೈನ ಭೂಮಿಯ ಮೇಲೆ ಅದಾನಿ ಕಣ್ಣು ಬಿದ್ದಿರೋದ್ರ ಬಗ್ಗೆ ಹೇಳಿದ್ರು. ಮುಂಬೈನಲ್ಲಿನ 1 ಲಕ್ಷ ಕೋಟಿ ಮೌಲ್ಯದ ಭೂಮಿಯನ್ನ ತನ್ನ ಕೈವಶ ಮಾಡ್ಕೊಳ್ಳುವಂತ ಅದಾನಿ ಲೆಕ್ಕಾಚಾರದ ಬಗ್ಗೆ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಧಾರಾವಿ ಅದು ಅಲ್ಲಿ ನೆಲೆಸಿರುವವರ ಭೂಮಿ, ಲಗಾಯತ್ನಿಂದ ಅವರೆಲ್ಲ ಅಲ್ಲಿ ನೆಲೆಸಿದ್ದಾರೆ. ಅವ್ರ ಜೀವನೋಪಾಯ ಅಲ್ಲಿ ಸಾಕ್ತಾ ಇದೆ. ಅದು ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಹಬ್ ಆಗಿದೆ. ಅದನ್ನ ಪರಿವರ್ತಿಸೋದ್ರಿಂದ ಆ ಜನರಿಗೆಲ್ಲ ನಷ್ಟ ಆಗ್ಲಿದೆ ಅಂತ ರಾಹುಲ್ ಗಾಂಧಿ ಅವರು ನೆನಪಿಸಿದ್ರು. ಮತ್ತಿದನ್ನ ಒಬ್ಬ ವ್ಯಕ್ತಿಯ ಅನುಕೂಲಕ್ಕಾಗಿ ಮಾಡ್ಲಾಗ್ತಾ ಇದೆ, ಇದು ನ್ಯಾಯ ಅಲ್ಲ. ಒಬ್ಬ ವ್ಯಕ್ತಿಗಾಗಿ ಇಡೀ ರಾಜಕೀಯ ವ್ಯವಸ್ಥೆ ಕೆಲಸ ಮಾಡ್ತಾ ಇದೆ, ನಮ್ಮ ತಕರಾರಿರೋದು ಇದ್ರ ಬಗ್ಗೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಇನ್ನು ಇದೇ ವ್ಯಕ್ತಿಗೆ ದೇಶದ ಎಲ್ಲಾ ಏರ್ಪೋರ್ಟ್ಗಳನ್ನ, ರಕ್ಷಣಾ ಸಾಮಗ್ರಿ ತಯಾರಿಕೆಯನ್ನ, ಪೋರ್ಟ್ಗಳನ್ನ ಕೊಡ್ಲಾಗಿದೆ. ಈಗ ಧಾರಾವಿಯನ್ನು ಕೂಡ ಕೊಡ್ಲಾಗ್ತಾ ಇದೆ. ಅದಾನಿ ಜೊತೆಗೆ ಮೋದಿ ಸಂಬಂಧ ಬಹಳ ಹಳೆಯದು. ಮೋದಿಯ ಸ್ಪಷ್ಟ ಬೆಂಬಲದಿಂದಲೇ ಅದಾನಿಗೆ ಇದೆಲ್ಲಾನು ಸಾಧ್ಯವಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಮಹಾರಾಷ್ಟ್ರದ ಸಂಪತ್ತು ಮಹಾರಾಷ್ಟ್ರದ ಜನತೆಗೇನೆ ಸಿಗಬೇಕು, ಆದ್ರೆ ಮತ್ತೊಮ್ಮೆ ಒಬ್ಬನೇ ವ್ಯಕ್ತಿಗೆ ಸಿಗುವಂತಾಗಿದೆ. ಮಹಾರಾಷ್ಟ್ರಕ್ಕೆ ಸಿಗಬೇಕಾಗಿದ್ದಂಥ ಯೋಜನೆಗಳನ್ನ ಕಸಿದುಕೊಂಡು ಗುಜರಾತ್ ಒಯ್ಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಕಳವಳ ವ್ಯಕ್ತಪಡಿಸಿದ್ರು. ಮುಂಬೈ ಏರ್ಪೋರ್ಟ್ ಯಾರ ಬಳಿ ಇತ್ತು ಮತ್ತು ತನಿಖಾ ಏಜೆನ್ಸಿಗಳನ್ನ ಬಳಸ್ಕೊಂಡು ಹೇಗೆ ಏರ್ಪೋರ್ಟ್ ಅನ್ನ ಕಸಿದುಕೊಂಡು ಅದಾನಿಗೆ ನೀಡಲಾಯಿತು ಅನ್ನೋದನ್ನ ರಾಹುಲ್ ಗಾಂಧಿ ಅವರು ವಿವರಿಸಿದ್ರು.
Everybody knows how Adani tendering process works. The whole country knows it. Okay, everybody knows how CBI is used, how ED is used, how income tax department is used, how people are pressured. An example is sitting in front of you in Mumbai airport. It's there for everybody to see. Now, it's one thing if the media doesn't want to report it, right? But the fact of the matter is the whole country knows that Mr. Adani is fully supported by the Prime Minister, and anything that Mr. Adani wants, he gets.
ಈಗ ಧಾರಾವಿಯನ್ನು ಕೂಡ ಅದಾನಿ ಕೈ ಕೊಡೋದ್ರಿಂದ ಇಡೀ ಮುಂಬೈ ನಷ್ಟ ಅನುಭವಿಸ್ಬೇಕಾಗತ್ತೆ. ಧಾರಾವಿಯ ಜನರನ್ನ ಒಂದು ಮಾತು ಕೇಳದೆ ಈ ರೀತಿ ಒಬ್ಬ ವ್ಯಕ್ತಿಯ ಕೈಗೊಪ್ಪಿಸುವಂತ ಕೆಲಸ ನಡೀತಾ ಇದೆ. ಇದು ಪರಿವರ್ತನೆಯಲ್ಲ, ಇದು ಲೂಟಿ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ದೇಶದ ವಿವಿಧ ಭಾಗಗಳಲ್ಲಿ ಅಂಬಾನಿ, ಅದಾನಿ, ಟಾಟಾ ಸೇರಿದಂತಹ ಜಮೀನುಗಳಿವೆ, ಆದ್ರೆ ಅದು ಅವ್ರಿಗೆ ಮಾತ್ರ ಸೇರಿದ್ದು ಅನ್ನೋದನ್ನ ಒಪ್ಕೊಳ್ಳೋದಿಕ್ಕಾಗಲ್ಲ. ದೇಶದ ಇಡೀ ಸಂಪತ್ತು ಒಬ್ಬ ಕೋಟ್ಯಾಧೀಶನ ವಶದಲ್ಲಿರೋದನ್ನಂತೂ ಒಪ್ಕೊಳ್ಳೋದು ಸಾಧ್ಯನೇ ಇಲ್ಲ ಅಂತ ರಾಹುಲ್ ಗಾಂಧಿ ಹೇಳಿದ್ರು. ಕಾನೂನುಬದ್ಧವಾದಂತಹ ಯಾವುದೇ ಕ್ರಮಕ್ಕೂ ನಮ್ಮ ವಿರೋಧ ಇಲ್ಲ, ಆದ್ರೆ ತನಿಖಾ ಏಜೆನ್ಸಿಗಳ ದುರ್ಬಳಕೆ, ಬೆದರಿಕೆಗೆ ವಿರೋಧ ಇದೆ ಅಂತ ಹೇಳಿದ್ರು. ಹೇಗ್ BJP ಸಭೆಯಲ್ಲಿ ಅದಾನಿ ಇರ್ತಾರೆ ಅಂತ ರಾಹುಲ್ ಗಾಂಧಿ ಅವರು ಪ್ರಶ್ನೆ ಮಾಡಿದ್ರು. ಅದಾನಿ ಯಾಕೆ ಮಹಾರಾಷ್ಟ್ರ ಸರ್ಕಾರವನ್ನ ಅಸ್ಥಿರಗೊಳಿಸುವಂತ ಕೆಲಸ ಮಾಡ್ತಾರೆ, ಇದಕ್ಕೆ ನಮ್ಮ ವಿರೋಧ ಇದೆ ಅಂತ ರಾಹುಲ್ ಗಾಂಧಿ ಅವರು ಹೇಳಿದ್ರು. ಮಹಾರಾಷ್ಟ್ರದ ಯೋಜನೆಗಳು ಗುಜರಾತ್ ಪಾಲಾಗೋದನ್ನ, ಅದು ಮಹಾರಾಷ್ಟ್ರದ ಯುವಕರ ಪಾಲಿನ ಉದ್ಯೋಗ ಕಸಿಯೋದನ್ನ ರಾಹುಲ್ ಗಾಂಧಿ ಅವರು ಖಂಡಿಸಿದ್ರು.
मैंने यहां प्रोजेक्ट्स के बारे में बोला है, मेरे पास लिस्ट है जो प्रोजेक्ट्स महाराष्ट्र के थे, जो आपसे छीनकर, महाराष्ट्र के युवाओं से छीनकर दूसरे स्टेटों में गए हैं। मैं लिस्ट पढ़ना चाहूंगा और टोटल इसकी जो वैल्यू है महाराष्ट्र के युवाओं को मालूम होना चाहिए कि आपकी सरकार क्या कर रही है। वेदांता का फॉक्सकॉन सेमीकंडक्टर प्लांट जो था, 1 लाख युवाओं को महाराष्ट्र में रोजगार मिलता, 1.5 लाख करोड़ रुपए की इंडस्ट्री का प्रोजेक्ट था, ये आपसे छीन लिया गया है। टाटा एयरबस प्रोजेक्ट, 6000 युवाओं को हाईली टेक्निकल रोजगार मिलता, 1.8 लाख करोड़ रुपए का प्रोजेक्ट है, ये आपके हाथों से छीन लिया गया है। आईफोन मैन्युफैक्चरिंग प्लांट, 75,000 जॉब्स महाराष्ट्र के युवाओं को मिलते, 2 लाख करोड़ रुपए का प्रोजेक्ट था, ये आपके हाथ से छीन लिया गया है। इंटरनेशनल फाइनेंसेस सर्विस सेंटर, 2 लाख युवाओं को रोजगार मिलता, 1.63 लाख करोड़ का प्रोजेक्ट है, ये आपके हाथ से छीन लिया गया है। गेल पेट्रोकेमिकल प्रोजेक्ट 60,000 करोड़ का प्रोजेक्ट है, 20,600 युवाओं को रोजगार मिलता, ये आपसे छीन लिया गया है। बल्क ड्रग पार्क 80,000 युवाओं को रोजगार मिलता, 3,000 करोड़ का प्रोजेक्ट है।
ವೇದಾಂತ್ ಫಾಕ್ಸ್ಕಾನ್ ಸೆಮಿಕಂಡಕ್ಟರ್ ಯೋಜನೆ ಕೈತಪ್ಪಿರೋದ್ರಿಂದ ಮಹಾರಾಷ್ಟ್ರದ 1 ಲಕ್ಷ ಯುವಕರ ಉದ್ಯೋಗ ಕಸಿದಂತಾಗಿದೆ. ಇನ್ನು ಟಾಟಾ ಏರ್ಬಸ್ ಯೋಜನೆ ದೂರವಾಗಿದ್ದು 6,000 ಯುವಕರ ಪಾಲಿನ ಉನ್ನತ ತಾಂತ್ರಿಕ ಹುದ್ದೆಗಳು ಕೈ ತಪ್ಪದಾಗಿದೆ. ಹಾಗೆ ಐಫೋನ್ ಉತ್ಪಾದನಾ ಸ್ಥಾವರ ಕೈ ತಪ್ಪಿದ್ದು 75,000 ಉದ್ಯೋಗಗಳು ಮಹಾರಾಷ್ಟ್ರ ಯುವಕರ ಪಾಲಿಗೆ ತಪ್ಪಿದಂತಾಗಿದೆ. International financial service centre Gujarat ಪಾಲಾಗಿರೋದ್ರಿಂದ 2 ಲಕ್ಷ ಯುವಕರು ಮಹಾರಾಷ್ಟ್ರದಲ್ಲಿ ಉದ್ಯೋಗಾವಕಾಶವನ್ನ ಕಳೆದುಕೊಂಡಂತಾಗಿದೆ. ಗೇಲ್ ಪೆಟ್ರೋಕೆಮಿಕಲ್ ಪ್ರಾಜೆಕ್ಟ್ ದೂರವಾಗಿದ್ದು 20,650 ಉದ್ಯೋಗಗಳು ಕೈತಪ್ಪಿವೆ. ಬಲ್ಕ್ ಡ್ರಗ್ ಪಾರ್ಕ್ ದೂರವಾಗಿರೋದ್ರಿಂದ 80,000 ಉದ್ಯೋಗಗಳು ಕೈ ತಪ್ಪಿದಂತಾಗಿದೆ. ಸೆಮಿಕಂಡಕ್ಟರ್ ಪ್ಲಾಂಟ್ ಕೈ ತಪ್ಪಿದ್ದು 3 ಲಕ್ಷ ಯುವಕರ ಪಾಲಿನ ಉದ್ಯೋಗಾವಕಾಶ ಇಲ್ಲವಾಗಿದೆ. ಈ ರೀತಿ ಲಕ್ಷಾಂತರ ಯುವಕರ ಪಾಲಿನ ಉದ್ಯೋಗಗಳನ್ನ ಮಹಾರಾಷ್ಟ್ರದಿಂದ ಕಸಿಯಲಾಗಿದೆ ಅಂತ ರಾಹುಲ್ ಗಾಂಧಿ ಅವರು ಆರೋಪ ಮಾಡಿದ್ರು. ಈಗ ಧಾರಾವಿಯ ಜಮೀನನ್ನು ಕೂಡ ಕಸಿಯಲಾಗ್ತಾ ಇದೆ. ಎದುರಿಗೆ ಮಾತ್ರ ಏಕ್ ಹೇತೋ ಸೇಫ್ ಅಂತ ಮೋದಿ ಅವರು ಹೇಳ್ತಾರೆ ಅಂತ ಹೇಳಿದ್ರು. ರಾಹುಲ್ ಗಾಂಧಿ ಅವರು ತೆರೆದಿಟ್ಟಿರುವಂತಹ ಈ ಸತ್ಯಗಳು ಮಹಾರಾಷ್ಟ್ರ ಚುನಾವಣೆಯಲ್ಲಿ ತನ್ನದೇ ಆದಂತಹ ಪರಿಣಾಮವನ್ನ ಬೀರ್ಬಲ್ಲದೆ. ಮುಂಬೈ ಹಾಗೂ ಮಹಾರಾಷ್ಟ್ರದ ಜನರು ರಾಹುಲ್ ಗಾಂಧಿ ಅವರು ಹೇಳಿರುವಂತಹ ಈ ಮಾತುಗಳನ್ನ ಕೇಳ್ತಾರಾ? ಇದನ್ನ ಅರ್ಥ ಮಾಡ್ಕೊಳ್ತಾರಾ? ಮಹಾರಾಷ್ಟ್ರದಲ್ಲಿ MVA ಸರ್ಕಾರ ಸ್ಥಾಪನೆ ಆಗ್ಬೇಕಾಗಿದ್ದಲ್ಲಿ ಅತಿ ಹೆಚ್ಚು ಸ್ಥಾನಗಳನ್ನ ಕಾಂಗ್ರೆಸ್ ಗೆಲ್ಬೇಕಾಗಿದೆ. ಧಾರಾವಿಯನ್ನ ಕಸಿಯೋದಕ್ಕೆ ನಿಂತವರು ಮಹಾರಾಷ್ಟ್ರದ ಆರ್ಥಿಕತೆಯನ್ನೇ ಕಸಿಯೋದಕ್ಕೆ ನಿಂತವರು ವಿರುದ್ಧ ಕಾಂಗ್ರೆಸ್ ಗೆಲುವು ಸಾಧಿಸುತ್ತಾ? ನವೆಂಬರ್ 23ರಂದು ಸಿಗಲಿರುವಂತಹ ಉತ್ತರಕ್ಕಾಗಿ ನಾವೆಲ್ಲರೂ ಕೂಡ ಕಾಯಬೇಕಾಗಿದೆ. ಇದೇ ಈ ಹೊತ್ತಿನ ಸ್ಪೆಷಲ್. ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಪ್ರೆಸ್ ಮಾಡಿ ನಮ್ಮನ್ನ ಬೆಂಬಲಿಸಿ.